ಸನ್ಮಾನಿಸುವಂತಹ ಒಂದು ಕಾರ್ಯದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಸಂಘಟನೆ ಪರವಾಗಿ ಕೇಳಿಕೊಳ್ಳುತ್ತಾ ಇದ್ದೇವೆ. ಪ್ರಥಮವಾಗಿ ನಾವೀಗ ವೇದಿಕೆಯಲ್ಲಿ ಶಂಕರ ಹೆಗಡೆ ನೀಲ್ಕೋಡು ಇವರನ್ನ ನಾವು ಪ್ರೀತಿಯಿಂದ ಗೌರವದಿಂದ ನಾವು ಸನ್ಮಾನಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೆ ಗೊತ್ತು, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ನೀಲ್ಕೋಡು ಗ್ರಾಮದವರು ಶ್ರೀಯುತರು. ಶ್ರೀ ಕರಿಕಾನ ಪರಮೇಶ್ವರಿಯ ಪರಮ ಭಕ್ತರು ಇವರು. ಶಂಕರ ಹೆಗಡೆಯವರ ಬಗ್ಗೆ ನಾವು ಅನೇಕ ವಿಚಾರಗಳನ್ನು ನಾವು ತಿಳಿಯಲೇಬೇಕು. ಸತ್ಯವೇ ತಾಯಿ, ಜ್ಞಾನವೇ ತಂದೆ, ನ್ಯಾಯ ಮಾರ್ಗ ಧರ್ಮವೇ ಅಣ್ಣ ತಮ್ಮಂದಿರು, ಕರುಣೆಯೇ ಗುರುವು, ಶಾಂತಿಯೇ ಮಿತ್ರ, ಕ್ಷಮಾಪಣೆಯೇ ಅಕ್ಕ ತಂಗಿಯರು. ಈ ಆರು ಬಂಧುಗಳು ಸಮತೆಯ ವಸುದೈವ ಕುಟುಂಬ ನಮ್ಮೆಲ್ಲರದಾಗಬೇಕೆಂದು ಸದಾ ಹಂಬಲಿಸುವಂತಹ ಯಕ್ಷ ಸಂಘಟಕರು ಅಭಿನೇತ್ರಿ ಸಂಸ್ಥೆಯ ರೂವಾರಿ ಶ್ರೀ ಶಂಕರ ಹೆಗಡೆ ನೀಲ್ಕೋಡ್ರವರು. ಹಲವು ವೃತ್ತಿ ಮೇಳಗಳಲ್ಲಿ ಹಲವು ಕಾಲ ಸ್ತ್ರೀವೇಷ ಮಾಡಿ ಯಕ್ಷಾಭಿಮಾನಿಗಳ ಮನ ತಣಿಸಿದವರು ತಾವು. ಅಷ್ಟೇ ಅಲ್ಲ, ಸ್ತ್ರೀ ಎಂದರೆ ನೀಲ್ಕೋಡರವರು ಶಂಕರ ಹೆಗಡೆಯವರು ಭಾವ ಮೋಹಕತೆಯಂತೆ ಇರಬೇಕು ಎಂದು ಉದ್ಗಾರದ ಮಾತು ಕೇಳಿಬರುತ್ತಿತ್ತು. ಆದರೆ ಇಂದು ಪುರುಷ ಪಾತ್ರವನ್ನ ಸಮರ್ಥವಾಗಿ ನಿರ್ವಹಿಸಿ ಯಕ್ಷಲೋಕದ ಮೇರು ತಾರೆಯಾಗಿ ಮಿನುಗುತ್ತಾ ಇದ್ದಾರೆ. ಶ್ರೀ ಶಂಕರ ಹೆಗಡೆಯವರ ಹೃದಯ ವೈಶಾಲ್ಯತೆಯ ಬಗ್ಗೆ ನಾನು ಹೇಳಲೇಬೇಕು. ಅಭಿನೇತ್ರಿ ಸಂಸ್ಥೆಯನ್ನ ಕಟ್ಟಿ ಆ ಸಂಸ್ಥೆಯ ಮೂಲಕ ಪ್ರತಿ ವರ್ಷ ಅಶಕ್ತ ಯಕ್ಷ ಕಲಾವಿದರಿಗೆ ಆರ್ಥಿಕ ಸಹಕಾರ ಮಾಡಿ ಅವರ ಬೆಂಬಲಕ್ಕೆ ನಿಂತ ದೀನ ಬಂಧುಗಳು ಶ್ರೀ ಶಂಕರ ಹೆಗಡೆಯವರು. ಯಕ್ಷಕಲೆಯೇ ತಮ್ಮ ಉಸಿರೆಂದು ಭಾವಿಸಿದ ತಮ್ಮ ಕುಟುಂಬ ತಮ್ಮ ದುಡಿಮೆಯ ಹಣವನ್ನ ಯಕ್ಷಕಲೆಯ ಉಳಿವಿಕೆಗೆ ಸಮರ್ಪಿಸುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಇಂತಹ ಉದಾರ ಮನಸ್ಸಿನ ಶಂಕರರು ಯಕ್ಷಗಾನ ಕ್ಷೇತ್ರದಲ್ಲಿ ಇರುವುದರಿಂದಲೇ ಯಕ್ಷಗಾನ ಕ್ಷೇತ್ರ ಉಳಿದಿದೆ, ಬೆಳೆಯುತ್ತಿದೆ. ನಮ್ಮ ಅಮೋಘ ಅವಿಸ್ಮರಣೀಯವಾದಂತಹ ಯಕ್ಷಕಲೆಯ ಆರಾಧನೆಗೆ ಹಲವು ಪ್ರಶಸ್ತಿಗಳು ಈಗಾಗಲೇ ಸಂದಿವೆ. ಅಷ್ಟೇ ಅಲ್ಲ, ತಮ್ಮನ್ನು ಗೌರವಿಸುವಂತಹ ಭಾಗ್ಯ ನಮಗೆ ಇಂದು ದೊರಕಿರುವುದು ಸಹ ತಮ್ಮ ಸೌಭಾಗ್ಯವೇ ಸರಿ. ತಮ್ಮ ಯಕ್ಷಕಲೆಯ ಆರಾಧನೆಯ ಪಯಣ ಹೀಗೆ ಮುಂದುವರಿಯಲಿ. ತಮಗೆ ತಾವು ನಂಬಿದ ಶ್ರೀದೇವಿ ಕರಿಕಾನ ಪರಮೇಶ್ವರಿಯು ತಮಗೂ ತಮ್ಮ ಕುಟುಂಬಕ್ಕೂ ಆಯುಷ್ಯ, ಆರೋಗ್ಯ, ಧನ ಸಂಪತ್ತು ಕರುಣಿಸಲಿ ಎಂಬ ಪ್ರಾರ್ಥನೆ ನಮ್ಮದು. ಹಾಗೂ ಶ್ರೀ ಮಹಿಷಾಸುರ ಮರ್ದಿನ ಕೃಪಾಶೀರ್ವಾದ ತಮಗೂ ತಮ್ಮ ಕುಟುಂಬಕ್ಕೂ ಇರಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಅದೇ ರೀತಿಯಲ್ಲಿ ವೇದಿಕೆಯಲ್ಲಿರುವ ಇನ್ನೋರ್ವರು ತಮ್ಮೆಲ್ಲರಿಗೂ ಗೊತ್ತು, ಶ್ರೀ ರಮೇಶ್ ಭಂಡಾರಿ ಮೂರೂರವರು. ಇವರು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಮೂರೂರಿನವರು. ತಂದೆ ಶ್ರೀ ಜಯರಾಮ ಭಂಡಾರಿ, ತಾಯಿ ಶ್ರೀಮತಿ ಸುಬ್ಬಿ ಭಂಡಾರಿ. ಜನ್ಮ ದಿನಾಂಕ ಇಪ್ಪತ್ತು ಏಳು ಒಂದು ಸಾವಿರದ ಒಂಬೈನೂರ ಅರವತ್ತ ಏಳು. ಚಿಕ್ಕಪ್ಪನಾದ ಶ್ರೀ ರಾಮದಾಸ ಭಂಡಾರಿಯವರಿಂದ ಯಕ್ಷಕಲೆಯ ಅಧ್ಯಯನವನ್ನ ಆರಂಭಿಸಿದವರು. ತದನಂತರದಲ್ಲಿ ಶ್ರೀ ದೇವರು ಹೆಗಡೆ ಮೂರೂರು ರವರಲ್ಲಿ ಹೆಚ್ಚಿನ ಯಕ್ಷಾಭ್ಯಾಸ ಕಲಿಕೆಯನ್ನ ಪ್ರಾರಂಭಿಸಿದವರು. ಶ್ರೀ ರಮೇಶ್ ಭಂಡಾರಿಯವರು ಯಕ್ಷ ಪಯಣ ಇಪ್ಪತ್ಮೂರು ವರ್ಷ ಪೆರ್ಡೂರು ಮೇಳದಲ್ಲಿ, ಐದು ವರ್ಷ ಸಾಲಿಗ್ರಾಮ ಮೇಳದಲ್ಲಿ, ಕೆಲ ವರ್ಷ ಮುಲ್ಕಿ ಮೇಳಗಳಲ್ಲಿ, ಇನ್ನೂ ಕೆಲವು ವರ್ಷ ಪಂಚಲಿಂಗೇಶ್ವರಿ ಮೇಳಗಳಲ್ಲಿ ಯಕ್ಷ ಪಾತ್ರವನ್ನು ಮಾಡಿ ಯಕ್ಷಾಭಿಮಾನಿಗಳಿಗೆ ರಂಜಿಸಿದವರು ತಾವು. ಯಕ್ಷಗಾನ ಕ್ಷೇತ್ರದಲ್ಲಿ ತಾವು ಮೊದಲು ಕೌರವ, ಭಸ್ಮಾಸುರ, ಕೀಚಕ, ಅರ್ಜುನ ಹೀಗೆ ಪುರುಷ ಪಾತ್ರ ನಿರ್ವಹಿಸಿ ಜನರ ಮೆಚ್ಚುಗೆಗೆ ಗಳಿಸಿದವರು ತಾವು. ನಂತರದಲ್ಲಿ ತಾವು ಹಾಸ್ಯ ಪಾತ್ರದ ಎಡೆ ಒಲವು ತೋರಿಸಿ ಹಾಸ್ಯ ಕ್ಷೇತ್ರಕ್ಕೆ ಓರ್ವ ರಮೇಶ ಭಂಡಾರಿಯಾಗಿ ಮಿನುಗುತ್ತಿರುವವರು ತಾವು. ಪ್ರತಿಷ್ಠಿತ ಪ್ರಶಸ್ತಿಗಳಾದಂತಹ ಪೇಜಾವರದ ವಿಜಯ ವಿಠ್ಠಲ ಪ್ರಶಸ್ತಿಗೆ ಭಾಜನರಾದವರು ಸಹ ತಾವು. ಅಷ್ಟೇ ಅಲ್ಲ, ಅನೇಕ ಸಂಘ ಸಂಸ್ಥೆಯವರು ಸಹ ತಮ್ಮ ಕಲಾ ಪ್ರತಿಭೆ ಗುರುತಿಸಿ ಸನ್ಮಾನಿಸಿದೆ. ಇಂದು ತಮ್ಮನ್ನು ಗೌರವಿಸುವಂತಹ ಭಾಗ್ಯ ನಮ್ಮದಾಗಿದೆ. ಹೊರದೇಶಗಳಾದಂತಹ ಮಸ್ಕತ್, ಬ್ಯಾಂಕಾಕ್ ದೇಶಗಳಲ್ಲೂ ಯಕ್ಷಪಾತ್ರ ಮಾಡಿ ಜನಮೆಚ್ಚುಗೆ ಗಳಿಸಿದ್ದೀರಿ. ವಿದೂಷಕ ರತ್ನ ಬಿರುದಾಂಕಿತ ಶ್ರೀಯುತ ರಮೇಶ್ ಭಂಡಾರಿಯವರೇ, ತಾವು ಇನ್ನು ಹಲವು ಕಾಲ ಗೆಜ್ಜೆ ಕಟ್ಟಿ ಯಕ್ಷಾಭಿಮಾನಿಗಳ ಮನ ತಣಿಸುವ ಶಕ್ತಿಯನ್ನ ಶ್ರೀ ಮಹಿಷಾಸುರ ಮರ್ದಿನಿ ಕರುಣಿಸಲಿ. ತಮಗೂ ತಮ್ಮ ಕುಟುಂಬಕ್ಕೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಧನ ಸಂಪತ್ತುಗಳನ್ನ ಕರುಣಿಸಲೆಂದು ಪ್ರಾರ್ಥಿಸಿ ತಮ್ಮನ್ನ ಗೌರವದಿಂದ ಸನ್ಮಾನಿಸುತ್ತಿದ್ದೇವೆ. ಹಾಸ್ಯಕ್ಕೆ ಅವರ ರಮೇಶ್ ಭಂಡಾರಿಯವರೇ, ತಮ್ಮ ಕಲಾ ಸೇವೆಗೆ ನಮ್ಮೆಲ್ಲರ ಅನಂತಾನಂತ ಧನ್ಯವಾದಗಳು. ನಮ್ಮಿಂದ ಗೌರವಿಸಲ್ಪಟ್ಟಂತಹ ಶ್ರೀ ರಮೇಶ್ ಭಂಡಾರಿಯವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು. ಇವರ ಕಲಾರಾಧನೆಯನ್ನು ನಾವು ಎಷ್ಟು ಕೊಂಡಾಡಿದರೂ ಕಡಿಮೆ.
ಆರಾಧ್ಯ ದೇವರನ್ನು ವಂದಿಸಿ, ಸೇರಿರುವಂಥ ಸಭಾಸದರಿಗೂ ವಂದಿಸಿ, ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಸಹ ಕಲಾವಿದರು ಶಂಕರ ಹೆಗಡೆರು, ಅವರಲ್ಲೂ ಒಂದು ಪ್ರಾರ್ಥನೆ ಮಾಡೋದ್ರ ಮುಖೇನ ಒಂದೆರಡು ಮಾತಾಡಬೇಕು. ಯಾಕೆ ಅಂತ ಹೇಳಿದರೆ, ಮಹಿಷಮರ್ದಿನಿ ಯಕ್ಷಗಾನ ಪ್ರತಿಷ್ಠಾನ ನಾಗರಾಜ ಮಧ್ಯಸ್ಥರು ಸಾಧಾರಣ ಮೂವತ್ತು ವರ್ಷದ ಹಿಂದೆ ಏನೋ ಅಬ್ರೆಯಲ್ಲಿ ಅವರು, ನಾವು ಮತ್ತು ರಾಮಚಂದ್ರ ನಾಯ್ಕರು ಅಂತ ಇದ್ದರು, ಅವರೆಲ್ಲ ಒಟ್ಟಿಗೆ ವೇಷ ಮಾಡಿದ್ದು ನಾವು. ಅವರು ವೇಷ ಮಾಡಿದ್ರು, ಅವರೊಟ್ಟಿಗೆ ನಾನು ಒಂದು ಹಾಸ್ಯದ ವೇಷ ಮಾಡಿದ್ದೇನೆ. ಹಾಗಾಗಿ ಅಲ್ಲಿಂದ ಪರಿಚಯ ಮತ್ತು ಒಂದು ಸಂಬಂಧ ಇದೆ ನಮಗೆ. ಆದರೆ ಇಲ್ಲಿಯ ಈ ವೇದಿಕೆಗೆ ಪ್ರಪ್ರಥಮವಾಗಿ ಬರ್ತಾ ಇದ್ದೆ ನಾನು. ಎಷ್ಟೋ ಬಾರಿ ಹೇಳಿದರು, ಮೊದಲು ನನಗೆ ಸನ್ಮಾನದ ಬಗ್ಗೆ ಮಾತಾಡಿದರು ಅವರು. ಮತ್ತೆ ಮೇಳ ನಮ್ಮದು ಎಲ್ಲೋ ಇರಿದ್ದು, ಆಟ ಇದ್ದರೆ ಕಷ್ಟ, ಅಲ್ಲಿ ನಮಗೆ ರಗಳಿಗೆ ಬಿಟ್ಕೊಡ್ಲಿಕ್ಕೆ ಗಂಡಾಂತರ ಆಗ್ತದೆ. ಆದರೆ ಇವತ್ತು ನಿರೀಕ್ಷೆ ನನಗಿರಲಿಲ್ಲ ವಾಸ್ತವಿಕವಾಗಿ. ಯಾಕೆಂದರೆ ಒಂದು ಎರಡು ದಿವಸದ ಮೊದಲು ಫೋನ್ ಮಾಡಿದ್ದವರು, ನಿಮ್ಮ ಮೇಳ ರಜೆ ಉಂಟಂತೆ, ಮತ್ತು ಹೀಗೊಂದು ಮೊದಲು ಮಾತಾಡ್ತಿತ್ತು, ಇವತ್ತು ಅನುಕೂಲ ಆಯಿತು, ಬರ್ತೀರಾ ಅಂತ ಕೇಳಿದ್ರು. ತಕ್ಷಣ ಅಡ್ಡಿಲ್ಲ, ನಾವು ಖಾಲಿದ್ದೇವೆ ಬರ್ತೇವೆ ಅಂತ ಹೇಳಿದೆ. ಅದರಲ್ಲೇನು ವಿಶೇಷತೆ ಇಲ್ಲ ಅಥವಾ ವ್ಯತ್ಯಾಸವೂ ಇಲ್ಲ. ಅದು ಅಲ್ಲ, ರಜೆ ಇದ್ದದ್ದು ನಮಗಿಲ್ಲ ಅನುಕೂಲ ಆಯಿತು ಬರಲಿಕ್ಕೆ. ಹಾಗಾಗಿ ಪ್ರಪ್ರಥಮವಾಗಿ ನಾನು ಬಂದಿದ್ದೇನೆ. ಅವರ ಸಂಘಟನೆ ಮತ್ತು ಅವರ ಕಾರ್ಯಕ್ರಮ, ಅದರಲ್ಲೂ ನಮ್ಮ ಉತ್ತರ ಕನ್ನಡದಲ್ಲಿ ಏನೋ ಕೇಳಿದರೆ ಸಂಘಟನೆ ಮಾಡಿ ಕಾರ್ಯಕ್ರಮ ಮಾಡುವುದು ಅಷ್ಟು ಸುಲಭದ ವಿಷಯ ಅಲ್ಲ, ಯಾರಿಗೇ ಆದರೂ ಭಾಳ ಕಷ್ಟ. ಯಾಕೆಂದರೆ ಸಹಕಾರ ಎಷ್ಟು ಏನು ಎನ್ನುವುದು ಸಮಸ್ಯೆ ಉಂಟು. ಅಂಥದ್ರಲ್ಲಿ ಅವರು ಪಾಪ ಪ್ರತಿಷ್ಠಾಪನೆ ಮಾಡಿಕೊಂಡು ಸಂಘವನ್ನು ಅಲ್ಲಿಂದ ಇವತ್ತಿನವರೆಗೆ ಬಹುಶಃ ಹನ್ನೊಂದನೇ ವರ್ಷವೇನೋ ಇರಬೇಕು. ಕಷ್ಟವ ಸುಖವ ಎಲ್ಲವರಿಗೂ ಬೇಕಾಗಿ ಎಲ್ಲವರೊಟ್ಟಿಗೂ ಒಳ್ಳೆಯ ಸಂಬಂಧ ಇಟ್ಟುಕೊಂಡು ಎಲ್ಲವರನ್ನೂ ಗುರುತಿಸುವುದರ ಒಟ್ಟಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರ ಕಾರ್ಯಕ್ರಮ ಮುಂದೂ ಯಶಸ್ವಿಯಾಗಿ ಸಾಗಲಿ, ನನ್ನಂತೆ ಭಾಳಷ್ಟು ಜನ ಕಲಾವಿದರಿಗೆ ಸನ್ಮಾನ ಪಡೆಯುವ ಭಾಗ್ಯ ಬರಲಿ. ಮತ್ತು ಶಂಕರ ಹೆಗಡೆಯರು ನಾವು, ಅದರಲ್ಲೂ ಒಂದು ವಿಶೇಷ ಅಂದರೆ ಧಾರೇಶ್ವರರ ವೇದಿಕೆ ಎನ್ನುವ ವಿಷಯ ನನಗೆ ಅವರು ಹೇಳಿದಾಗ ಮನಸ್ಸಿಗೆ ಭಾಳ ಸಂತೋಷ ಆಯಿತು. ಯಾಕೆಂದರೆ ನಾನು ಜನ್ಮ ಕೊಟ್ಟ ತಂದೆ ತಾಯಿಯನ್ನು ದಿವಸ ಎಣಿಸ್ಕೊಳ್ತೇನೋ ಇಲ್ವೋ ಗೊತ್ತಿಲ್ಲ ನನಗೆ. ಅದರರ್ಥ ತಂದೆ ತಾಯಿ ಮೇಲೆ ಗೌರವ ಇಲ್ಲ ಅಂತಲ್ಲ, ಆದರೆ ಪ್ರತಿ ಕ್ಷಣ ಎಣಿಸ್ಕೊಳ್ತೆ ಅಂತ ಹೇಳಲಿಕ್ಕಾಗಲಿಕ್ಕಿಲ್ಲ. ಧಾರೇಶ್ವರನ್ನು ಮಾತ್ರ ಪ್ರತಿ ದಿವಸವೂ ನಾ ಎಣಿಸಿ ಎಣಿಸ್ತೇನೆ. ಯಾಕೆ ಅಂತ ಹೇಳಿದರೆ ಈ ಕ್ಷೇತ್ರದಲ್ಲಿ ನಾನೊಂದು ಸ ಅನ್ನ ತಿಂತಾ ಇದ್ದಿದ್ದರೆ ಅದು ಅವರ ಅನುಗ್ರಹ ಹೇಳುವುದಕ್ಕೆ ಎರಡು ಮಾತಿಲ್ಲ. ಧಾರೇಶ್ವರರ ಬಗ್ಗೆ ಹೇಳಲಿಕ್ಕೆ ನನ್ನ ನಾಲಿಗೆ ಬಡವಾದೀತೆ ಬಿಟ್ಟರೆ ಹೇಳಲಿಕ್ಕೆ ಬೇಕಾದಷ್ಟು ವಿಷಯ ಉಂಟು. ನಮ್ಮ ಉತ್ತರ ಕನ್ನಡದ ರತ್ನ. ಯಾಕೆ ಅಂತ ಹೇಳಿದರೆ ಭಾಳ ವರ್ಷದಿಂದ, ನನಗೀಗ ನಲವತ್ತೆರಡನೇ ವರ್ಷ ಏನೋ ಆಯಿತು ಸರ್ವೀಸು. ಎಂಬತ್ತ್ಮೂರರಲ್ಲಿ ನಾ ಯಕ್ಷಗಾನಕ್ಕೆ ಬಂದದ್ದು. ಸಿರ್ಸಿ ಮೇಳ ಅಲ್ಲಿ ಪ ಮೊದಲು ಮುಲ್ಕಿ ಎರಡು ವರ್ಷ, ಆಮೇಲೆ ಸಿರ್ಸಿ. ಸಿರ್ಸಿ ಮೇಳದಲ್ಲಿ ನನಗೆ ಧಾರೇಶ್ವರರ ಭೇಟಿಯಾದದ್ದು. ಅಲ್ಲಿ ನೆಬ್ಬೂರು, ಕೆಪ್ಪೆಕೆರು ಮತ್ತು ಧಾರೇಶ್ವರರು ಇದ್ದರು. ಅದು ಏನೋ ಗೊತ್ತಿಲ್ಲ, ನನ್ನನ್ನು ಸ್ವಲ್ಪ ಅತಿಯಾಗಿ ಹಚ್ಚಿಕೊಂಡರು ಅವರು. ನಾನು ಭಾಳ ಗೌರವದಲ್ಲಿ ಅವರು ಸೇವೆ ಮಾಡ್ತಿದ್ದೆ, ಹಚ್ಚಿಕೊಂಡ್ರು. ಅಲ್ಲಿಂದ ನನ್ನ ಮೇಲೆ ಒಂದು ಪ್ರೀತಿ, ವಿಶ್ವಾಸ. ಮತ್ತು ಅವರು ಅಲ್ಲಿಂದ ಪೆರಡೂರಿಗೆ ಹೋದರು. ಹೋದ ಮರು ವರ್ಷವೇ ದುರ್ಗಪ್ಪ ಗುಡಿಗಾರ ಮತ್ತು ನನ್ನನ್ನು ಕರೆಸಿಕೊಂಡ್ರು. ಅವ್ರು ಹೇಳಿದ ಮೇಲೆ ಎಲ್ಲಿಗೂ ಹೋಗ್ತಿದ್ರು. ಅವ್ರ ಮೇಲೆ ಅಷ್ಟು ನಮಗೆ ಪ್ರೀತಿ ಹೌದು, ಅಭಿಮಾನವೂ ಹೌದು, ಮತ್ತು ಅವ್ರ ಪದ್ಯ ಅಂದ್ರೆ ಅಷ್ಟು ಇಷ್ಟ ನಮಗೆ. ಹಾಗಾಗಿ ಹೋದದ್ದು. ಅಲ್ಲಿಂದ ನಾನು ನಿತ್ಯವೇಷ ಪುಂಡವೇಷ ಎಲ್ಲ ಮಾಡಿ ಕೊನೆಗೆ ಹಾಸ್ಯಕ್ಕೆ ಬಂದದ್ದು ಅವರು ಒತ್ತಾಯದ ಮೇರೆಗೆ. ಯಾಕೆಂದರೆ ಉತ್ತರ ಕನ್ನಡದಲ್ಲಿ ಆಗ ಸಾಲ್ಕೋಡ್ರು ಕುಂಜಾಲರ ನಂತರ ಹೇಳಿದರು, ಈಗ ಹಾಸ್ಯಕ್ಕೆ ನೋಡು ನಮ್ಮ ಕಡೆ ಯಾರೂ ಇಲ್ಲ, ಮತ್ತು ನಮ್ಮಲ್ಲೆಲ್ಲ ಹೆಚ್ಚಾಗಿ ಬಂದು ಬಂದವರೆಲ್ಲ ಕೌರವ, ಕೀಚಕ, ಭಸ್ಮಾಸುರ, ಇದನ್ನೇ ಮಾಡುವ ಉದ್ದೇಶ. ಮತ್ತು ಅದೇ ಈ ಪ್ರಾರಂಭದಿಂದ ನಿತ್ಯವೇಶಿಯೋ ಮತ್ತೊಂದಲ್ಲಿ ಕೈ ಕಟ್ಟುವುದ ಕಟುಕನ ಹೀಗೆ ಮಾಡಿ ತಯಾರಾಗಿ ಹೋಗುವುದು ಕ್ರಮ ಬೇರೆ. ಯಾಕೆಂದರೆ ಡ್ರೈವರ್ ಆಗುವ ಗಾಡಿಯ ಪ್ರತಿಯೊಂದು ಕಲಿತು ಕೊನೆಗೆ ಡ್ರೈವರ್ ಆದರೆ ಭಾಳ ಒಳ್ಳೆಯದು ಅವ. ಆದರೆ ನಮ್ಮಲ್ಲೇನು ಕೇಳ್ತಾ ಬರ್ತಾ ಬರ್ತಾ ಕೀಚಕ ಭಸ್ಮಾಸುರಂದೇ ತಲೆಯಲ್ಲಿ ಬಿಟ್ಟರೆ ಉಳಿದದ್ದು ಸಣ್ಣ ಪುಟ್ಟ ಪಾತ್ರದ ಬಗ್ಗೆ ಅಲ್ಲೂ ಲಕ್ಷ್ಯ ಇರುವುದಿಲ್ಲ. ಆ ಸಂದರ್ಭ ಹೇಳಿದರು, ಹಾಸ್ಯಕ್ಕೆ ಇಲ್ಲಿ ಇದು ಆಗೋದಿಲ್ಲ, ನೀವು ಮಾಡುವಂತ ಒತ್ತಾಯ ಮಾಡಿದರು. ನಾ ಹಾಸ್ಯಕ್ಕೆ ಬಂದೆ. ಕ್ರಮೇಣ ಅವರ ಅವರ ದಾರಿ, ಅವರ ರಂಗಸ್ಥಳದ ಅವರ ವ್ಯವಹಾರ ಎಷ್ಟು ಚಂದ ಅಂತ ಹೇಳಿದರೆ, ನಿಜವಾಗಿ ಒಬ್ಬ ಕಲಾವಿದ ತಯಾರಾಗಬೇಕು ಅಂದ್ರೆ ಅಂಥ ಭಾಗವತರ ಬೇಕು. ಆ ಭಾಗವತರ ಹೇಗಿರಬೇಕು ಅಂತ ಹೇಳಿದರೆ ಇಡೀ ರಂಗಸ್ಥಳವನ್ನು ಆಳುವ ಯೋಗ್ಯತೆ ಇರಬೇಕು ಭಾಗವತರಿಗೆ. ಇವತ್ತು ಎಂಥ ಸಂದಿಗ್ಧ ಹೇಳಿದರೆ ನಾ ಎಲ್ಲವರಿಗೂ ಹಾಳಾಗ್ತೇನೆ. ಸಾಹಿತ್ಯ ಜ್ಞಾನವೋ, ರಂಗದ ಕಲ್ಪನೆಯೋ, ಕಥೆಯ ಜ್ಞಾನವೋ, ಪಾತ್ರದ ಔಚಿತ್ಯವೋ, ಒಂದು ಏನಾದರೂ ಸಣ್ಣ ವ್ಯತ್ಯಾಸ ಮಾಡಿದರೆ ಅದು ಯಾರೇ ಆಗಲಿ ಒಳ ಕರೆದವ್ರು ಕೇಳದೆ ಇರಲಿಕ್ಕೆ ಇಲ್ಲ, ಎಲ್ಲಿದ್ದೆ ನೀನು ಅಂತ. ಎಲ್ಲಿ ತಪ್ಪಲಿ ಅಲ್ಲಿ ನಮ್ಮನ್ನು ತಿದ್ದಿ ನಮ್ಮನ್ನು ತಯಾರು ಮಾಡೋದ್ರ ಒಟ್ಟಿಗೆ ಅದೇ ನಾವು ಒಳ್ಳೇದು ಮಾಡಿದ್ದಿದ್ದರೆ ಅವರು ಖುಷಿ ಕೊಡುವಂಥದ್ದುಂಟಲ್ಲ. ನಂದು ಇಪ್ಪತ್ತು ಎಂಟು ಮೂವತ್ತು ವರ್ಷದ ಮೇಲೆ ಅವರೊಟ್ಟಿಗೆ ಸರ್ವೀಸು. ಆ ಮೂವತ್ತು ವರ್ಷದಲ್ಲಿ ಅವರು ಹೊಗಳದ್ದು ನನ್ನನ್ನು ಮೂರೇ ಬಾರಿ, ಗಟ್ಟಿ ಹೇಳಬೇಕು ಅಂದರೆ ಮೂರೇ ಬಾರಿ. ಒಂದು ಬಾಂಬೆಯಲ್ಲಿ ಗದಾಯುದ್ಧ ಕೌರವನು ಮಾಡಿದಾಗ, ಬಾಂಬೆಯಲ್ಲೆಲ್ಲ ಬಾಂಬೆ ಪ್ರಥಮ, ಎರಡನೇ ಬೆಂಗಳೂರಿನಲ್ಲಿ. ಅವತ್ತು ಕೌರವರಿಗೆ ಭಾರಿ ಒಂದು ಹೆಸರು ಮುಂದೆ ಒಳಗೆ ಬಂದು ಮಂಗಲ ಮಾಡಬೇಕಪ್ಪಿ, ಭಾರಿ ಖುಷಿ ಆಯ್ತಾ, ಮುತ್ತು ಕೊಡಬೇಕು ಅನ್ನಿಸ್ತು ಅಂದರು. ಅದೊಂದು. ಆಮೇಲೆ ರಾವಣವಧೆಯಲ್ಲಿ ಒಂದು ದೂತ, ಗೂಢ ಬ್ರಹ್ಮನೋಳು ಪಗೆ ಮಾಡಿ ಕೆಡದಿರು ಬರೀದೆ ಹೇಳೋ ಒಂದು ದೂತ, ಅದು ಸ್ವಲ್ಪ ದುಃಖದ್ದು ಬಂದು ರಾವಣನಿಗೆ ಹೇಳುವುದು. ಅವತ್ತು ಹಾಗೆ ನಾನು ಅದನ್ನು ಭಾವನೆಗೆ ಎಲ್ಲೋ ಅಪರೂಪಕ್ಕೆ ಒಂದೊಂದು ಸಲ ಭಾವನೆಗೆ ಒಳಗಾಗ್ಬಿಡ್ತೇನೆ ನಾನು, ಎಲ್ಲ ದಿವಸ ಬರ್ತದೆ ಅಂತಲ್ಲ. ಅವತ್ತು ಸ್ವತಃ ಧಾರೇಶ್ವರಿ ಕಣ್ಣಲ್ಲಿ ನೀರು ಹರಿತಾ ಉಂಟು ಅವರಿಗೆ. ಒಳಗೆ ಬಂದಾಗ ಮೇಲೆ ಅವರು ಬಾಕಿ ಹಾಸ್ಯ ಮಾಡಿದ್ದೆಲ್ಲ ಎಷ್ಟು ಇರ್ಬೋದು, ಅವತ್ತು ಬಂದು ಅಪ್ಕೊಂಡು ಇದು ನೋಡು, ಇದು ನನ್ನ ಮನಸ್ಸಿಗೆ ಸಮಾಧಾನ ಆದ್ದು ಇವತ್ತು ನೋಡು. ಯಾಕೆಂದರೆ ಕರುಣಾರಸದಲ್ಲಿ ನೀನು ನನ್ನಲ್ಲಿ ಕಣ್ಣೀರು ಹಾರಿಸಿದೆ, ಜನರದ್ದು ಬಿಡು, ನನಗೆ ಕಣ್ಣೀರು ಬಂತು ಅಂತ ಆದರೆ ನೀನು ಮನಸ್ಸು ಕೊಟ್ಟು ಆಸಕ್ತಿ ತಗೊಂಡ್ರೆ ಮಾಡುವ ಸಾಧ್ಯತೆ ಉಂಟು ಆಯ್ತಲ್ಲ. ಎಲ್ಲ ದಿವಸ ಯಾಕೆ ಮಾಡೋದಿಲ್ಲ ನೀನು?
ಯಾಕೆ ಮಾಡೋದಿಲ್ಲ ಎಲ್ಲ ದಿವಸ? ಇವತ್ತು ಹೇಗಾಯಿತು ಅಂದರೆ ಅವ್ರದ್ದು ತೀರ ಒಳ್ಳೇದು ಮಾಡಿದರೆ ಹೊಗಳುವುದು ಹಾಗೆ, ತಪ್ಪು ಮಾಡಿದರೆ ಅವ ಇವ ಎನ್ನುವ ಪ್ರಶ್ನೆ ಇಲ್ಲ. ಅದರಲ್ಲೂ ನಮ್ಮ ಉತ್ತರ ಕನ್ನಡ ಕಲಾವಿದರಲ್ಲಿ ಹೇಳಬೇಕು ಅಂತಾದ್ರೆ ಭಾಳ ಜನರಿಗೆ ಅವರು ಅನ್ನ ಕೊಟ್ಟವರಿದ್ದಾರೆ. ಅದರಲ್ಲಿ ಯಲಗುಪ್ಪ ಸುಬ್ರಹ್ಮಣ್ಯ ಹೌದು, ಶಂಕರ ಹೆಗಡೆಯವರು ಹೌದು. ಯಾಕೆಂದರೆ ಶಂಕರ ಹೆಗಡೆಯವರು ನಾಗವಲ್ಲಿ ಪ್ರಸಂಗ ಅಲ್ಲಿ ಯಲಗುಪ್ಪರು ಬಿಟ್ಟು ಹೋದ ಸಂದರ್ಭದಲ್ಲಿ ಶಿವರಂಜನಿ ಪ್ರಸಂಗ, ಅದೇನೋ ಈ ಮೇಳ ಅಂದಾಗ ಏನಾದರೂ ಒಂದು ತೊಂದರೆ ಇರ್ತದೆ, ಅವರಿಗೂ ಅನುಕೂಲ ಆಗುವುದಿಲ್ಲ, ಏನೋ ಹೋಗಿರ್ಬೋದು ಬಿಡಿ, ಅದು ನಮಗೆ ಬೇಡದ ವಿಷಯ, ನಮ್ಗೆ ಅಗತ್ಯ ಇಲ್ಲ. ಆದರೆ ಬಿಟ್ಟು ಹೋದಾಗ ಮುಂದೆ ಮಾಡುವುದೇನು ಎನ್ನುವ ಸ್ಥಿತಿ ಬಂದಾಗ ಶಂಕರ ಹೆಗಡೆಯರನ್ನು ಆಯ್ಕೆ ಮಾಡಿಕೊಂಡು ಮಾಡಿಕೊಂಡು ತಂದರು. ಮತ್ತು ಯಲಗುಪ್ಪ ಶಿವರಂಜಿನಿ ರೈಸಿದ ಪಾತ್ರ ಅದು, ಅದು ಪ್ರಶ್ನೆ ಪ್ರಶ್ನೆ ಮಾರಾಯ, ಭಾರಿ ಜಾಗ್ರತೆ ಮಾಡೋದು. ಅವರು ಬಹುಶಃ ಶಂಕರರು ವೈಯಕ್ತಿಕವಾಗಿ ಇವ್ರ ವಿಷಯದಲ್ಲಿ ಅಷ್ಟು ಜಾಗ್ರತೆ ಮಾಡಲಿಲ್ಲ, ಯಾಕೆಂದ್ರೆ ನಾ ಕಣ್ಣಾರೆ ಕಂಡವ. ಇವ್ರಿಗಿಂತ ಹೆಚ್ಚು ಧಾರೇಶ್ವರ ತಲೆ ಕೆಡಿಸ್ಕೊಂಡಿದ್ದಾರೆ, ಆ ರೀತಿ ತಯಾರು ಮಾಡಿದ್ದಾರೆ. ಅದರಲ್ಲೂ ನಾಗವಲ್ಲಿ ಅಂತೂ ಬಿಡಿ, ಗಂಡ ಹೆಂಡತಿ ಇಬ್ಬರು ಸೇರಿ ಟ್ರಯಲ್ ಮಾಡಿ ನಮ್ಗೆ ಗೊತ್ತಿದ್ದ ವಿಷಯ, ಆ ನರ್ತನ ಸೆಟ್ಟಿಂಗು ಇಬ್ಬರು ಇದು ಮಾಡಿ. ಹಾಗಿದ್ರೆ ಹೆಸರು ಬಂದರೆ ಮೇಲೆ ಬಿದ್ದರೆ ನಾವು ಮೇಲೆ ಬೀಳ್ತೇವೆ, ಅದು ಪ್ರಶ್ನೆ ಬೇರೆ. ಆದರೆ ಬರುವುದರೊಳಗೆ ನಮ್ಮನ್ನು ತಯಾರು ಮಾಡಿದ್ದು ಯಾರು ಎನ್ನುವುದುಂಟಲ್ಲ. ಜನ್ಮ ಕೊಟ್ಟ ತಂದೆ ತಾಯಿ ಜನ್ಮ ಕೊಟ್ಟದಷ್ಟೇ, ಕೆಲವು ಕಾಲ ಬೆಳೆಸು ನಮ್ಮನ್ನು ಬಿಟ್ಟರು. ಆದರೆ ನಿಜವಾಗಿ ಇವತ್ತು ನಾವು ಅನ್ನ ಉಣ್ತಾ ಇದ್ದದ್ದಿದ್ರೆ ಧಾರೇಶ್ವರ ಅಂತ ಭಾಗವತರು ಸಿಕ್ಕಿದ್ರಿಂದ ಬಿಟ್ಟರೆ ಎಲ್ಲೂ ನೋಡಿ, ಸರಿಯಾಗಿ ಒಬ್ಬ ಕಲಾವಿದ ಕ್ರಮದಂತೆ ತಯಾರಾಗ್ತಾನೆ ಅಂತಾದರೆ ಅವ ಯಾವ ಕ್ಷೇತ್ರಕ್ಕೆ ಹೋಗಲಿ, ತೆಂಕಿಗೆ ಹೋಗಲಿ, ಬಡಗಿಗೆ ಹೋಗಲಿ, ಎಲ್ಲೇ ಹೋಗಲಿ, ಅವನದ್ದೇ ಆದಂಥ ಎಲ್ಲ ವಿಭಾಗದ ಜ್ಞಾನ ವಿಚಾರ ಎಲ್ಲ ಗೊತ್ತಿದ್ದರೆ ನಾವು ಎಲ್ಲಿ ಹೋದರೂ ಹೆದರಬೇಕಾದ ಅಗತ್ಯ ಇಲ್ಲ. ನಮ್ಮಲ್ಲಿ ದೌರ್ಬಲ್ಯ ಇದ್ದರೆ ಎದುರು ಬಂದವರು ಭಾಳ ಕಷ್ಟ ಆಗುವುದು. ಮತ್ತೊಂದು ಶುರುವಾಗಿದೆಯಲ್ಲ, ಅವರೆದುರು ಇವರು ಮಾಡೋದಿಲ್ಲ, ಇವರೆದುರು ಅವರು ಮಾಡೋದಿಲ್ಲ ಹೇಳಿ. ಯಾಕೆ ಮಾಡೋದಿಲ್ಲ? ಇವನಿಗೆ ಯೋಗ್ಯತೆ ಇದ್ದರೆ ಅವನೆದುರು ಮಾಡೋದಿಲ್ಲ ಯಾಕೆ? ಸುಮ್ಮನೆ ಇವನಿಗೆ ಅಳುಕಿದ್ರೆ ಮಾತ್ರ ಅವನ ಎದುರು ಮಾಡೋದಿಲ್ಲ, ವಿಷಯ ಅಷ್ಟೇ ಇರುವುದು ನಾ ತಿಳಿದಾಗೆ. ಅದೇ ತಯಾರು ಆಗುವಾಗ ನಾವು ತಯಾರಾದರೆ ಯಾರೆದುರು ಮಾಡಲಿಕ್ಕೂ ಭೀತಿ ಇಲ್ಲ ನಮಗೆ. ಅಂಥ ಧಾರೇಶ್ವರರು ನನ್ನ ಶಂಕರ ಹೆಗಡೆ ಅಂತಲ್ಲ, ಭಾಳ ಜನ ಕಲಾವಿದರನ್ನು ತಯಾರು ಮಾಡಿದ್ದಾರೆ. ಅವರು ನಮಗೆ ಚಿರಸ್ಮರಣೀಯರೇ, ಯಾವ ಕಾರಣಕ್ಕೂ ಯಾವ ಕಾಲಕ್ಕೂ. ಹಾಗಾಗಿ ಅವರಿಗೆ ಕ್ಯಾನ್ಸರು ಅಂತ ಗೊತ್ತಾದ ಕ್ಷಣ ನಾನು ಮೊದಲು ಒಂದು ಆಸೆ ಇತ್ತು, ಯಾಕೆಂದರೆ ನಾವು ಅವರಿಗೆ ಏನೂ ಮಾಡಲಿಲ್ಲ, ಅವರಿಂದ ಪಡೆದದ್ದು. ಎಲ್ಲಿವರೆಗೆ ಅಂತೇಳಿದರೆ ನನ್ನ ತಮ್ಮನು ಓದಿಸ್ತಾ ಇದ್ದೆ, ನನಗೆ ಭಾಳ ಕಷ್ಟ ಇತ್ತು ಆ ಸಂದರ್ಭ. ಹಾಗಂತ ಅವರು ಕರೆದು ಹೇಳಿದ್ರು, ನೀ ಹೆದರಬೇಡ ಮಾರಾಯ, ನಾನೊಂದು ಆರು ಸಾವಿರ ರೂಪಾಯಿ ಕೊಡ್ತೆ, ನೀ ತಮ್ಮನ ಓದಿಸು ಬಿಡಬೇಡ ಅಂದರು.
ಕೊನೆಗೆ ನನಗೆ ಎಣಿಸ್ಕೊಳ್ಳುವಾಗ ದುಃಖ ಆಗ್ತದೆ. ಯಾಕೆಂದರೆ ನಾನು ಬಿಡುವಾಗ ನನಗಿದ್ದ ಸಂಬಳ ಧಾರೇಶ್ವರಿಗೆ ಇರಲಿಲ್ಲ. ಅವ್ರು ಎಂಥ ತ್ಯಾಗವೋ ಅಥವಾ ಎಂಥದ್ದೋ ನನಗಂತೂ ಅರ್ಥ ಆಗಲಿಲ್ಲ. ಅಂಥದ್ರಲ್ಲಿ ನನಗೆ ಹಣ ಕೊಟ್ಟಿದ್ರು ಅವರು. ಆರು ಹೇಳಿದ್ರು ಪಾಪ, ಆರು ಕೊಡ್ಲಿಕ್ಕಾಗಲಿಲ್ಲ, ನಾಲ್ಕು ಸಾವಿರ ಕೊಟ್ಟಿದ್ದಾರೆ. ಅದು ಈಗಲ್ಲ, ಸಾಧಾರಣ ಮೂವತ್ತು ವರ್ಷದ ಹಿಂದೆ. ಅಂದರೆ ಪರಿಸ್ಥಿತಿಯನ್ನು ನಮ್ಮದು ತಿಳ್ಕೊಂಡು ಅಂಥ ಒಳ್ಳೆಯ ಗುಣದ ಧಾರೇಶ್ವರು ನಮಗೆ ಅನ್ನ ಕೊಟ್ಟಿದ್ದಾರೆ. ಯಾವತ್ತೂ ಚಿರಸ್ಮರಣೀಯರು. ಇವತ್ತು ಪ್ರತಿ ಕ್ಷಣ ನಮಗೆ ದುಃಖ ರಂಗಸ್ಥಳ ಬರುವುದು ಯಾಕೆ ಕೇಳಿದ್ರೆ, ಯಾವುದೇ ಪಾತ್ರ ಮಾಡಬೇಕು ಅಂತಾದರೆ, ಒಂದು ಹಾಸ್ಯ ನಂದಿಶೆಟ್ಟಿ ಮೇಲೆ ಹಾಕಬೇಕು ಅಂತಾದರೆ ಧಾರೇಶ್ವರ ಇದ್ರೆ ಯಾವ ತಲೆ ಬಿಸಿ ಇಲ್ಲ. ನಿಮಗೆ ಅದು ಪ್ರೇಕ್ಷಕರಿಗೆ ಗೊತ್ತಾಗ್ತದೋ ಗೊತ್ತಾಗುವುದಿಲ್ವೋ ನನಗೆ ಗೊತ್ತಿಲ್ಲ ನೋಡಿ. ರಂಗಸ್ಥಳ ಅಂದರೆ ಹೆಂಗೆ ಸೂಕ್ಷ್ಮ ಅಂದರೆ, ಹೆಂಡತಿಗೆ ಜೋರಾಗುವುದು ವಿಷಯ ಉಂಟು. ಅವಳು ಬಳೆ ಸೇರಿಸಿ ಆಯಿತು, ಸೀರೆ ಸೆಕ್ಸ್ ಆಯಿತು ಅಂದ್ಕೊಳ್ಳೆ ಬಿತ್ತ ಕೇಳುವುದುಂಟು ಅವರು. ನೋಡಿ ಸಂಭಾಷಣೆ ನಿಂತರಲ್ವ ಅಂದೆ ನಾನು. ಅಲ್ಲಿ ಭಾಗವತನಾದವ ಬಿತ್ತ ಅಂತ ಕೇಳಲಿಲ್ಲ ಅಂತಾದ್ರೆ ಅಲ್ಲಿಗೆಯ ಹಾಸ್ಯ ಆಗುವುದು ಹೇಗೆ ನಮ್ಮದ್ದು? ನಮಗಿಂತಲೂ ನೂರು ಪಟ್ಟು ಚುರುಕಾಗಿರ್ತಿದ್ರು. ಭಾವನೆಯಿಂದ ಅವ್ರ ಮುಂದೆ ಭಾವನೆ ತಂದುಕೊಳ್ಳಿಕ್ಕೆ ನಮ್ಮ ಹತ್ರ ಆಗ್ತಾ ಇರಲಿಲ್ಲ. ಅದಕ್ಕೂ ಹೆಚ್ಚು ಭಾವ ಭಾವನೆ ಅವರು ತಂದುಕೊಳ್ತಿದ್ರು. ಅಷ್ಟು ಯೋಗ್ಯತೆ ಅವರದ್ದು. ಅವ್ರಿಗೆ ಹೇಳಬೇಕಾದ ಯಾವುದೂ ಇಲ್ಲ, ಎಲ್ಲವೂ. ಹಾಗಾಗಿ ನಾನು ಮತ್ತು ಶಂಕರ ಹೆಗಡೆಯರು ಇಬ್ಬರೂ ಅವರಿಂದ ಉಪಕಾರ ಉಪಕೃತಿ ಒಳಗಾದವರು. ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ಅವರನ್ನು ನಾವು ಮರೆಯಲಿಕ್ಕಿಲ್ಲ. ನಮಗೆ ಅವರ ಸ್ಮರಣೀಯರೇ. ಪ್ರತಿ ಕ್ಷಣಕ್ಕೂ ನೆನಪಾಗ್ತದೆ, ದುಃಖ ಬರ್ತದೆ, ಏನು ಮಾಡಲಿಕ್ಕೂ ಇಲ್ಲ. ಹಾಗೆ ಒಬ್ಬ ಕಲಾವಿದ ಒಳ್ಳೇದಾಗಬೇಕು ಅಂತಾದರೆ ಒಳ್ಳೆಯ ಒಡನಾಟ ಬೇಕು. ಹಿಂದೆ ಅಂತಂಥ ಪುಣ್ಯಾತ್ಮರ ಕಲಾವಿದರಿದ್ದರು, ನಮಗದೆಲ್ಲ ಆಶೀರ್ವಾದ ಆಯಿತು. ಇವತ್ತು ನಾವೊಂದು ಈ ಸ್ಥಾನಕ್ಕೆ ಬಂದು ಇಲ್ಲೊಂದು ಸನ್ಮಾನ ನಾವು ತಗೊಳ್ತೇವೆ ಅಂತಾದರೆ ಇದು ನಮ್ಮ ಸಾಧನೆ ಅಲ್ಲ, ಅವ್ರ ಅನುಗ್ರಹ ಹೇಳುವುದಕ್ಕೆ ಎರಡು ಮಾತಿಲ್ಲ. ಹಾಗಾಗಿ ಅವರಿಗೆ ಅಂತ ಹಿರಿಯರಿಗೆಲ್ಲ ವಂದಿಸಿ, ಬರೀ ಧಾರೇಶ್ವರ ವೇದಿಕೆ ಆದ್ರಿಂದ ಧಾರೇಶ್ವರ ಸುದ್ದಿ ಹೇಳಿದ್ದೇನೆ. ಇದಲ್ಲ ಅಂತಾದ್ರೆ ನಮ್ಮ ಉತ್ತರ ಕನ್ನಡದ ಹೇಳಲಿಕ್ಕೆ ಭಾಳ ಜನರ ಹೆಸರು ಉಂಟು. ಯಾಕೆಂದ್ರೆ ಅಂಥ ಯೋಗ್ಯತೆ ಇದ್ದ ಕಲಾವಿದರು ಪಾಪ ಯಾವ ಸುಖ ಆ ಪರಿಸ್ಥಿತಿ ಆ ಕಾಲದಲ್ಲಿ ಅನುಭವಿಸಲಿಲ್ಲ. ಕಷ್ಟ ಅವರು ಪಟ್ಟರು, ಸುಖ ಇವತ್ತು ನಾವು ಅನುಭವಿಸ್ತಾ ಇದ್ದೇವೆ. ನಿಜವಾಗಿ ಹೇಳಬೇಕು ಅಂತಂದ್ರೆ ಅವ್ರು ಕೊಟ್ಟ ಕೊಡುಗೆ ನಾವು ಅನುಭವಿಸ್ತಾ ಇದ್ದೇವೆ, ಅವರು ಅನುಭವಿಸ್ಲಿಲ್ಲ. ಒಂದು ದಿವಸ ಪಾಪ ದಾರಿಲಿ ಇತ್ಕೊಂಡು ಲಾರಿಗೆ ಕೈ ಅಡ್ಡ ಹಾಕಿದ್ರೆ ಬಿಟ್ಟರೆ ಯಾರು ಕಾರ್ ತಗೊಂಡು ಬರಲಿಲ್ಲ. ನಾವು ಲೋನ್ ಮಾಡಿಯ ಸಾಲ ತುಂಬಿಕೊಂಡ ಎಂತ ಮಾಡ್ಕೊಂಡ ಅಂತೂ ಕಾರ್ನಲ್ಲೇ ಬಂದಿದ್ದೇವೆ ನಾವು. ನನಗಂತೂ ನಮ್ಮ ನಾಗರಾಜ ಮಧ್ಯಸ್ಥರು ಕರೆಸಿ ಸನ್ಮಾನಿಸುವುದರೊಟ್ಟಿಗೆ ಗೌರವಿಸಿ ಒಂದು ಅವಕಾಶ ಕೊಟ್ಟದ್ದಕ್ಕೆ ಅವರಿಗೆ ಮತ್ತು ಅವರ ಸಹಕಾರ ಕೊಡುವ ಪ್ರತಿಯೊಬ್ಬರಿಗೂ, ಒಬ್ಬರಿಂದ ಮಾಡಲಿಕ್ಕೆ ಆಗುವುದಿಲ್ಲ, ಪಾಪ ಎಲ್ಲರೂ ಸಹಕಾರ ಕೊಡಬೇಕು. ಅದು ನಮ್ಮಲ್ಲಿ ಸ್ವಲ್ಪ ಭಾವನೆ ಕಡಿಮೆ. ಅವರ ಮಾ ನಮ್ಮಲ್ಲಿ ಎಲ್ಲ ರೀತಿ ಕಲಾವಿದರು, ಅತ್ಯುತ್ತಮ ಕಲಾವಿದರು ಉತ್ತರ ಕನ್ನಡದಲ್ಲಿದ್ದಾರೆ, ಅತ್ಯುತ್ತಮ ಯಜಮಾನರು ದಕ್ಷಿಣ ಕನ್ನಡದಲ್ಲಿದ್ದಾರೆ. ಕಾರಣ ಯಾವುದಕ್ಕೂ ಸಹಕಾರ ಅಷ್ಟಕ್ಕಷ್ಟೇ. ಇದು ಹೇಳಲಿಕ್ಕೆ ಭಯವೂ ಇಲ್ಲ, ದಾಕ್ಷಿಣ್ಯವೂ ಇಲ್ಲ. ಇದು ಯಾಕೆ ಹೇಳ್ತಾ ಇಟ್ಕೊಂಡ್ರೆ, ಇಷ್ಟು ಹೇಳೋದ್ರಿಂದ ಆದರೂ ನಮ್ಮವ್ರಿಗೆ ಗೊತ್ತಾಗಲಿ, ಅವರು ಒಂಚೂರು ಸಹಕಾರ ಕೊಡಲಿ ಅನ್ನೋ ಉದ್ದೇಶದಲ್ಲಿ ಹೇಳಿದ್ದು ಬಿಟ್ಟರೆ ಮತ್ತು ನನ್ನ ವೈಯಕ್ತಿಕ ಅಲ್ಲ, ನಂದು ಅರವತ್ತಾಯ್ತೀನಿ, ಎಷ್ಟು ಕಾಲ ಬದುಕ್ತೆ ಅಂತ ಗೊತ್ತಿಲ್ಲ, ಹಾಗಾಗಿ ಹೇಳೇ ಬಿಟ್ಟಿದ್ದೇನೆ. ಏನಾದರೂ ನನ್ನ ಮಾತಿನಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಮತ್ತೆ ಆಶೀರ್ವದಿಸಿ. ಹಾಗಾಗಿ ಶಂಕರ ಹೆಗಡೆಯವರು ಮತ್ತು ನಮ್ಮ ಇಬ್ಬರಿಗೂ ಆದ ಸನ್ಮಾನಕ್ಕೆ ನೀನೇ ಉತ್ತರ ಕೊಡು ಅಂತ ಹೇಳಿದರು. ಎಲ್ಲವರಿಗೂ ಧನ್ಯವಾದ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಯಕ್ಷಾಭಿಮಾನಿ ಬಂಧುಗಳೇ, ಶ್ರೀಯುತ ಶಂಕರ ಹೆಗಡೆ ಅವರಿಗೆ ಹಾಗೂ ಶ್ರೀಯುತ ರಮೇಶ್ ಭಂಡಾರಿ ಅವರ ಕಲಾ ಸೇವನೆ ಹೀಗೆ ಮುಂದುವರಿಯಲಿ. ನಮ್ಮೆಲ್ಲರಿಂದ ಜೋರಾದ ಚಪ್ಪಾಳೆಯನ್ನ ಬಾರಿಸುವುದರ ಮೂಲಕ ಅವರಿಗೆ ನಾವು ಅಭಿನಂದಿಸೋಣ. ಈಗ ದಯವಿಟ್ಟು.